ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಗುಂಡ್ಲುಪೇಟೆ ವಕೀಲರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನು ಇಲ್ಲಿನ ಜೆಎಂಎಫ್‌ಸಿ ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಹಾಗೂ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್‌ಸಿ ನ್ಯಾಯಾಧೀಶರಾದ ಬಸವರಾಜ ತಳವಾರ ಅವರು ಸ್ವತಃ ಯೋಗಾಸನ ಮಾಡುವ ಮೂಲಕ ಉದ್ಘಾಟಿಸಿದರು. ತದನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿವಿಲ್ ನ್ಯಾಯಾಧೀಶರುಗಳಾದ ಶಿವಕುಮಾರ್ ಜಿ.ಜೆ., ಎ ಎನ್ ಕಾಂತಮ್ಮ ಸೇರಿದಂತೆ ವಕೀಲರ ಸಂಘದ ಅಧ್ಯಕ್ಷರಾದ ಟಿ.ಎಸ್.ವೆಂಕಟೇಶ್, ಕಾರ್ಯದರ್ಶಿ ಬಿ.ಪಿ.ಪುಟ್ಟಸ್ವಾಮಿ ಹಾಗೂ ವಕೀಲರ ಸಂಘ ಸೇರಿದಂತೆ ಕುಟುಂಬ ವರ್ಗದವರು ಭಾಗವಹಿಸಿ ಯೋಗಾಭ್ಯಾಸ ನಡೆಸಿದರು.
ಗೊತ್ತಿಲ್ಲ. ಈ ಒಂದು ಯೋಗ ಅನ್ನೋದು ನಮ್ಮ ದೇಶದ ಒಂದು ಪ್ರಾಚೀನ ಒಂದು ಆ, ವ್ಯಾಯಾಮ ಅಂತ ಹೇಳ್ಬೋದು. ಈ ವ್ಯಾಯಾಮ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ ಯೋಗ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಆ, ನಾವು ಪ್ರತಿ ವರ್ಷ, ಅಂದ್ರೆ ಆಕ್ಚುಲಿ ಮೋದಿಯವರು ಪ್ರಧಾನಿ ಆದ ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಘೋಷಣೆ ಮಾಡ್ತಾರೆ. ನೆಕ್ಸ್ಟ್ ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಿಂದ ಮೊಟ್ಟ ಮೊದಲನೇದಾಗಿ ನಾವು ಈ ಒಂದು ಯೋಗ ದಿನಾಚರಣೆನ ಆ, ನಮ್ಮ ದೇಶದಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಒಬ್ಬ ಮನುಷ್ಯ ಆರೋಗ್ಯ ಆಗಿರ್ಬೇಕಂತಂದ್ರೆ ಅವನ ದೇಹದಲ್ಲಿ ಇರ್ತಕ್ಕಂಥ ಈ ರಕ್ತ ಸಂಚಲನ ಚೆನ್ನಾಗಿರ್ಬೇಕು. ಅಂದಾಗ ಮಾತ್ರ ಆ ಮನುಷ್ಯ ಆರೋಗ್ಯ ಆಗಿರ್ತಾನೆ. ಅದು ಸಂಚಲನ ಆಗ್ಬೇಕು ಅಂತಂದ್ರೆ ಅದಕ್ಕೆ ತಕ್ಕಂತ ವ್ಯಾಯಾಮ ಮಾಡ್ಬೇಕು ನಾವು. ಆ ವ್ಯಾಯಾಮ ನಮ್ಮ ಈ ಯೋಗದಲ್ಲಿ ಇದೆ. ಆ ನಿಟ್ಟಿನಲ್ಲಿ ನಾವು ಆಸ್ಪತ್ರೆಗಳನ್ನ ದೂರ ಇಡಬೇಕು ಅಂತಂದ್ರೆ ಈ ಯೋಗ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಆ, ನಾವೆಲ್ಲ ಆ, ಆಸ್ಪತ್ರೆಗಳನ್ನ ದೂರ ಇಡೋಣ. ಆ, ಈ ಒಂದು ಯೋಗನ ದಿನ ಸಹಿತ ದಿನ ದಿನಂಪ್ರತಿ ನಾವು ಮಾಡೋಣ ಅಂತ ಹೇಳ್ತಾ, ಆ, ಇವತ್ತಿನ ದಿವಸ ನಾವೆಲ್ಲ ಈ ಯೋಗ ದಿನಾಚರಣೆ ಮಾಡ್ತಾ ಇದೀವಿ. ಇವತ್ತು ಎಷ್ಟು ಮಟ್ಟಿಗೆ ನಾವು ಆ, ನಮ್ಮ ಯೋಗ ಟೀಚರ್ಗಳಿದ್ದಾರೆ ಇಬ್ರು, ಅವ್ರು ಏನೇನು ಕಲಿಸ್ಕೊಡ್ತಾರೆ ಅವನ್ನ ದಿನಂಪ್ರತಿ ನಾವು ಮಾಡೋಣ. ನಮ್ಮ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಆಗದೆ ಆಗದೆ ರೀತಿಯಲ್ಲಿ ನಾವು ಆ, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಣ. ಯಾಕಂತಂದ್ರೆ ನಾವು ದಿನಂಪ್ರತಿ ಒಂದು ಒತ್ತಡದಲ್ಲಿ ಕೆಲಸ ಮಾಡೋಂಥವ್ರು. ಆ ನಿಟ್ಟಿನಲ್ಲಿ ನಮ್ಗೆ ಒತ್ತಡ ಕಡಿಮೆ ಆಗ್ಬೇಕಂತಂದ್ರೆ, ನಮ್ಮ ಮಾನಸಿಕ ಸ್ಥಿತಿ ಕರೆಕ್ಟ್ ಆಗಿರ್ಬೇಕಂತಂದ್ರೆ, ನಮ್ಮ ಆ, ಆರೋಗ್ಯ ಚೆನ್ನಾಗಿರ್ಬೇಕಂತಂದ್ರೆ ಯೋಗ ಆ, ಯೋಗ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಿತ ಆ, ಮತ್ತೆ ಪ್ರತಿ ವರ್ಷ ಸಹಿತ ಒಂದೊಂದು ಥೀಮ್ನೊಂದಿಗೆ ಮಾಡ್ತಾ ಇದ್ದಾರೆ ಈ ದಿನಾಚರಣೆ. ಈ ವರ್ಷ ಥೀಮ್ ಏನಂತಂದ್ರೆ ಸ್ವಯಂ ಸಮಾಜಕ್ಕಾಗಿ ಅನ್ನೋ ಒಂದು ಥೀಮ್ ನಡಿಯಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆ, ಇವತ್ತಿನ ದಿವಸ ನಾವು ಈ ಮಾಡಿದ್ದ ಒಂದು ಆ, ಈ- ಈ ಯೋಗ ಪ್ರತಿದಿನ ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಇವತ್ತಿನ ದಿವಸ ನಮಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.